ರಾಜು ಆಲಗೂರ್ ಅವರು ಜೆಡಿಎಸ್ನಿಂದ ಸ್ಪರ್ಧಿಸುತ್ತಾರೆ ಎಂಬುದೆಲ್ಲ ಸುಳ್ಳು. ವಿಜಯಪುರ ಮೀಸಲು ಮತಕ್ಷೇತ್ರಕ್ಕೆ ಸಮ್ಮಿಶ್ರ ಸರ್ಕಾರದಲ್ಲಿ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿ ಸ್ಪರ್ಧಿಸುವ ವಿಚಾರವಾಗಿ ತಮ್ಮ ನಿಲುವನ್ನ ಫೋನ್ನಲ್ಲಿ ತಿಳಿಸಿದ ಮಾಜಿ ಶಾಸಕ ರಾಜು ಆಲಗೂರ್ ಅವರು ಜೆಡಿಎಸ್ನಿಂದ ಸ್ಪರ್ಧಿಸುತ್ತಾರೆ ಎಂಬುದೆಲ್ಲ ಸುಳ್ಳು. ನನಗೆ ಬಿಜೆಪಿ ಹಾಗೂ ಜೆಡಿಎಸ್ನವರು ಹಣ ಕೊಡ್ತೀವಿ, ಟಿಕೆಟ್ ನೀಡ್ತೇವಿ, ಪಕ್ಷಕ್ಕೆ ಬನ್ನಿ ಎಂದ್ರು. ಇದೆಲ್ಲವನ್ನ ನಾನು ನಿರಾಕರಿಸಿದ್ದೇನೆ. ನಾನು ಸ್ಪರ್ಧಿಸುವುದಾದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ, ಯಾವುದೇ ಕಾರಣಕ್ಕೂ ನಾನು ಬೇರೆ ಪಕ್ಷದಿಂದ ಸ್ಪರ್ಧಿಸುವುದಿಲ್ಲ ಎಂದರು.
ನಮಸ್ಕಾರ ಅಣ್ಣಾರ, ಎಲ್ಲಿದ್ರಿ ಅಣ್ಣಾರ?
ಹಾಂ ಹಾಂ, ನಾನು ಬೆಂಗ್ಳೂರು ರೀ.
ಬೆಂಗಳೂರು ಕದ್ರಿ. ಏನೇನು ಟಿಕೆಟ್ ಇದ್ರೆ ಏನಾಯ್ತು, ಏನು ಸುದ್ದಿ?
ಇನ್ನೂ ಏನಿಲ್ಲ ರೀ ಟಿಕೆಟ್ದು.
JDS ಬರಾಕತ್ತೀರಿ?
ಹಾಂ, ಈ ಕಡೆ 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 ಏ ಹಾಂ, ಏ JDS ಬರಂಗಿಲ್ಲ ರೀ,
ಬರಂಗಿಲ್ರ?
JDS ಬರಂಗಿಲ್ಲ ರೀ, ಕರ್ನಾಟಕ ಕಾಂಗ್ರೆಸ್ ರೀ.
ಏನ್ ನಮ್ಮ ಮತ್ತೆ ಕಾಮತ್ ಸಿದ್ದು ಇದು ಎಲ್ಲ ಪ್ರೆಸ್ ಮೀಟ್ ಮಾಡಿ JDS ಒಟ್ಟು ಅಲ್ಗುರು ಕೊಡ್ಬೇಕತ್ತೆ
ಏ ನಮಸ್ಕಾರ, ಎಲ್ಲಿ ಎಲ್ಲಿ ಹೊಂಟಿ ಮಾತಾಡ್ತೇನೆ.
ಹೋಗ್ಬೇಕಲ್ಲ ಈಗ. ಅದಕ್ಕೆ ನಿಮ್ ಬಗ್ಗೆ ತುಂಬಾ ಕುತೂಹಲ ಅದ್ರಿ.
ಈಗ ಏನಿಲ್ಲ, ನಾ JDS ಅವ್ರು ನಿಲ್ಲಂಗಿಲ್ಲ, ಓನ್ಲಿ ಕಾಂಗ್ರೆಸ್ ರೀ.
ಓನ್ಲಿ ಕಾಂಗ್ರೆಸ್ನಿಂದ ನಿಂದಿರ್ತೀರಿ?
ಹಾಂ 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 ರೀ.
ಓಕೆ. ಒಂದ್ ವೇಳೆ ಏನಾದ್ರು JDS ಬರೋದಾದ್ರೆ ದಯಮಾಡಿ ತಿಳಿಸ್ರಿ ಪ್ಲೀಸ್.
ಇಲ್ಲ, ನಾ ಬರಂಗಿಲ್ಲ. ನನ್ನ ನಿರ್ಧಾರ ರೀ. ನಾನು BJP ಅವ್ರು ಕರ್ದಾರ, JDS ಅವ್ರು ಕರ್ದಾರ, ಟಿಕೆಟ್ ಕೊಟ್ಟು ರೊಕ್ಕ ಕೊಡ್ತೇವಂತ.
ಹಾ,
ನಾ ಕಾಂಗ್ರೆಸ್ ಬಿಟ್ಟು ಬರಂಗಿಲ್ಲ. ಕೊಟ್ಟರೆ ಇಲ್ಲೇ ಕೊಡ್ಲಿ, ಇಲ್ಲಿ ಕರ್ದ್ರೆ ಇಲ್ಲೇ ಇರ್ತೇನೆ.
Okay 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 okay, ಬರ್ರಿ ಅಣ್ಣಾರ.
okay.
ಪ್ಲಾಸ್ಟಿಕ್ ಅಂಗಡಿ ಮೇಲೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ದಿಢೀರ್ ದಾಳಿ. ವಿಜಯಪುರ ನಗರದ ಕಲಾದ್ಗಿ ಗಲ್ಲಿಯಲ್ಲಿರುವ ಮಹಾರಾಜ್ ಎಂಬುವರಿಗೆ ಸೇರಿದ ಪ್ಲಾಸ್ಟಿಕ್ ಅಂಗಡಿಗೆ ಪಾಲಿಕೆ ಅಧಿಕಾರಿ ಜಗದೀಶ್ ನೇತೃತ್ವದಲ್ಲಿ ದಾಳಿ ನಡೆಸಿ ಸುಮಾರು 2 ಲಕ್ಷ ಮೌಲ್ಯದ 4 ಕ್ವಿಂಟಲ್ಗಿಂತ ಹೆಚ್ಚಿನ ಪ್ಲಾಸ್ಟಿಕ್ ಸೇರಿದಂತೆ ಅಂಗಡಿ ಸೀಸ್ ಮಾಡಲಾಯಿತು.
ಏ ಜಾಗ್ರಿಯ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.